ಯಂತ್ರದ ಸುತ್ತ ಸ್ವಯಂಚಾಲಿತ ಟೇಪ್ ನಿಯಂತ್ರಣ ವ್ಯವಸ್ಥೆ ಮತ್ತು ಟಚ್ ಸ್ಕ್ರೀನ್ ಇಂಟರ್ಫೇಸ್ ಕಾರ್ಯಾಚರಣೆಯನ್ನು ಅಳವಡಿಸಿಕೊಳ್ಳುತ್ತದೆ, ಇದು ಸರಳ ಮತ್ತು ಬಳಸಲು ಸ್ಪಷ್ಟವಾಗಿದೆ. ಇಡೀ ಯಂತ್ರದ ವಿದ್ಯುತ್ ಮತ್ತು ನ್ಯೂಮ್ಯಾಟಿಕ್ ಘಟಕಗಳನ್ನು ಮನೆಯಲ್ಲಿ ಮತ್ತು ವಿದೇಶದಲ್ಲಿ ಪ್ರಸಿದ್ಧ ತಯಾರಕರಿಂದ ತಯಾರಿಸಲಾಗುತ್ತದೆ ಮತ್ತು ಗುಣಮಟ್ಟವು ವಿಶ್ವಾಸಾರ್ಹ ಮತ್ತು ಸ್ಥಿರವಾಗಿರುತ್ತದೆ. ಟೇಪ್ನ ದೊಡ್ಡ ರೋಲರ್ ಅನ್ನು ಟ್ರೇಗೆ ಲೋಡ್ ಮಾಡಲಾಗುತ್ತದೆ, ಒಂದು ರೋಲರ್ ಟೇಪ್ ದೀರ್ಘಕಾಲದವರೆಗೆ ಬಳಸುತ್ತದೆ. ರಚನೆಯು ಸಮಂಜಸ ಮತ್ತು ಸ್ಥಿರವಾಗಿದೆ, ಅನುಕೂಲಕರ ಮತ್ತು ವೇಗವಾಗಿದೆ, ಮತ್ತು ಹೆಚ್ಚಿನ ಉತ್ಪಾದನಾ ದಕ್ಷತೆ. ಯಂತ್ರವು ವಿಚಲನವನ್ನು ಸರಿಪಡಿಸುವ ವಿಧಾನವನ್ನು ಬಳಸುತ್ತದೆ, ಇದರಿಂದಾಗಿ ಯಂತ್ರವು ವ್ಯಾಪಕವಾದ ಅನ್ವಯಿಕತೆಯನ್ನು ಹೊಂದಿರುತ್ತದೆ. ಯಂತ್ರವು ಉತ್ತಮ ಅಂಟಿಕೊಳ್ಳುವಿಕೆ ಮತ್ತು ಮೃದುತ್ವವನ್ನು ಹೊಂದಿದೆ, ಇದು ಆಹಾರ ಮತ್ತು ಕೈಗಾರಿಕೆಗಳಿಗೆ ಸೂಕ್ತವಾದ ಪ್ಯಾಕಿಂಗ್ ಯಂತ್ರವಾಗಿದೆ.